ಅಧ್ಯಕ್ಷನಿಗೆ
ಧಿಕ್ಕಾರ, ಧಿಕ್ಕಾರ.
ಭ್ರಷ್ಟ ಆಡಳಿತ ಅಧ್ಯಕ್ಷನಿಗೆ
ಧಿಕ್ಕಾರ, ಧಿಕ್ಕಾರ.
ಭ್ರಷ್ಟ ಅಧ್ಯಕ್ಷನಿಗೆ ಧಿಕ್ಕಾರ.
ಈ ಕೂಡಲೇ ರಾಜೀನಾಮೆ ಕೊಡಬೇಕು.
ಸಾರಿಗೆ ನೌಕರರ ಕ್ರೆಡಿಟ್ ಸೊಸೈಟಿಯಲ್ಲಿ ಭ್ರಷ್ಟಾಚಾರದ ಕೂಗು, ಈಗಾಗಲೇ ಭ್ರಷ್ಟಾಚಾರದ ಕೂಗು ಧ್ವನಿ ಎತ್ತಿ ನಿಂತಿದೆ. ಇದು ಎಲ್ಲಿಗೆ ಕೊನೆ ಆಗ್ತದೆ ಅಂತೇಳಿ ಗೊತ್ತಿಲ್ಲ.
ನಮ್ ಬಾಳ ಇಲ್ಲಿಗೆ ಬಂದಿದ್ರೆ ಇದಕ್ಕೇನೆ. ಲೆಕ್ಕ ಕೇಳ್ರಿ, ಉತ್ತರ ಕೇಳ್ರಿ. ಸುಮ್ಮನೆ ಕೂಗಾಡ್ರಿ, ಏನ್ ಬೇಕು?
ಏ ಗುರು, ಕೂಗಾಡೋದಲ್ಲ, ಒಂದು ವರ್ಷ ಆಯ್ತು, ಏನ್ ಉತ್ತರ ಕೊಟ್ಟರು?
ಏನು ಕೊಟ್ಟಿಲ್ಲ, ಅದನ್ನೇ ಕೇಳ್ಬೇಕು.
ಕೇಳ್ತಿದ್ದಂಗೆನೆ ಲೈಟ್ ಆಫ್ ಮಾಡ್ಕೊಂಡು ಎದ್ದು ಬಂದ್ರು. ಕೇಳ್ತಿದ್ದಂಗೆನೆ ಲೈಟ್ ಆಫ್ ಮಾಡ್ಕೊಂಡು ಎದ್ದು ಬಂದ್ರು. ಅರ್ಥ ಆಯ್ತಾ? ಅರ್ಥ ಆಯ್ತಾ? ಕೇಳ್ತಿದ್ದಂಗೆನೆ ಲೈಟ್ ಆಫ್ ಮಾಡ್ಕೊಂಡು ಎದ್ದು ಬಂದ್ರು.
ಸಿರಾಜ, ಬಾ ಈ ಕಡೆ. ಸಲ ಸಭೆ ವಿಫಲವಾಗಿತ್ತು. ಈ ಬಾರಿನೂ ಈ ಆಡಳಿತದಲ್ಲಿ ವಿಫಲವಾಗಿದೆ. ಕಾರಣ ಏನಪ್ಪಾ ಅಂದ್ರೆ, ದೂರವಾಣಿ ವೆಚ್ಚನ 11,74,81,926 ರೂಪಾಯಿನ ಲೆಕ್ಕ ಕೇಳೋದಕ್ಕೆ ದೂರವಾಣಿ ಬಗ್ಗೆ ಲೆಕ್ಕ ಕೊಡೋಕ್ಕಾಗ್ದೇನೆ, ಒಂದೇ ಒಂದು ಕ್ವಶನ್ಗೆ ಅವರು ಉತ್ತರ ಕೊಡೋಕ್ಕಾಗ್ದೇನೆ, ಸಭೆಗೆ ಯಾವುದೇ ತರವಾದ ಅರ್ಜಿ ಬರಲಿಲ್ಲ ಅಂತೇಳಿ ಸಭೆನ ಇಲ್ಲಿಗೆ ಮುಕ್ತಾಯ ಕೊಟ್ಟಿದೆ. ಈ ದುರ ಆಡಳಿತ ಅಧಿಕಾರಿಗಳು ಆಗಿರ್ಬೋದು, ಈ ಸಂಘದ ಡೈರೆಕ್ಟರ್ ಆಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಎಲ್ಲರೂ ಭ್ರಷ್ಟರಲ್ಲೇ ಇದ್ದಾರೆ. ಯಾಕಂದ್ರೆ 11 ಕೋಟಿ ದೂರವಾಣಿ ವೆಚ್ಚ ತೋರಿದ್ದಾರೆ. ಗ್ರಾಹಕರದು ಏನಿದೆ, ಗ್ರಾಹಕರ ದುಡ್ಡು, ನಮ್ಮ ಷೇರುದಾರರ ದುಡ್ಡು, ಎಂಪ್ಲಾಯರ ದುಡ್ಡು, 11 ಕೋಟಿ ದೂರವಾಣಿ ವೆಚ್ಚವನ್ನ ಇವರು ಲೆಕ್ಕ ಕೊಡೋಕ್ಕಾಗ್ದೇನೆ ಈ ಬುಕ್ಕಲ್ಲಿ ಏನಿದೆ 11 ಕೋಟಿ ಚಿಲ್ಲರೆ, ಇದನ್ನ ನೋಡಿದೆ ಮಾಡಿದೆ.
ಜೂಮ್ ಮಾಡಿ, ಜೂಮ್ ಮಾಡಿ, ಜೂಮ್ ಮಾಡಿ.
ಇವರು 300 ರೂಪಾಯಿ ಕೊಟ್ಟು ಪ್ರತಿ ಸಲನೂ 6,000, 10,000, 20,000 ಎಂಪ್ಲಾಯಿನ ತೋರ್ತಾರೆ. ಇವತ್ತು ಲಾಸ್ಟಲ್ಲಿ ಬುಕ್ಕಲ್ಲಿ ಆಗಿದೆ ನೋಡಿ, ಪ್ರತಿಯೊಂದು ಕೌಂಟ್ರಲ್ಲೂ ಬರ್ಕೊಂಡ್ ಬಂದಿದ್ದೀವಿ. ಈ ಕೌಂಟ್ರಲ್ಲಿ ಏನು ಬರ್ಕೊಂಡ್ ಬಂದಿದ್ದೀವಿ, ಇಷ್ಟಿಷ್ಟೇ ನಂಬರು, ಇಷ್ಟಿಷ್ಟೇ ಬುಕ್ ಇದೆ. ಇದನ್ನ ಇವರು ಸಹಿ ಮಾಡಿ 300-300 ರೂಪಾಯಿನ ಹೆಚ್ಚುವರಿಗೆ ತಿನ್ನುತ್ತಾರೆ. ಎಲ್ಲಾ ಸದಸ್ಯರು ಇದನ್ನ ಕೇಳಬೇಕಾಗಿ ಬರ್ತೀರಾ, ಊಟ ಮಾಡ್ತೀರಾ, 300 ರೂಪಾಯಿ ಇಸ್ಕೊಂಡು ಹೋಗೋದು ಇಷ್ಟೇ ಕೆಲಸ ಅಲ್ಲ, ನೀಟಾಗಿರ್ಬೇಕು. ಅನ್ನ ಸಾರು ಇಲ್ಲ ಲಾಸ್ಟಲ್ಲಿ.
ಪೇಜ್ ನಂಬರ್ 23 ಲೆಕ್ಕ ಕೊಟ್ಟಿದ್ದಾರೆ ಕೌಂಟಿಂಗ್.
ಏನಿಲ್ಲ.
1 ಕೋಟಿ 1,79,000 ಎಕ್ಸ್ಟ್ರಾ ಕೊಡ್ತಾರೆ ಕೌಂಟಿಂಗ್.
ಕೌಂಟಿಂಗ್ ಅಲ್ಲಿ ಕೌಂಟಿಂಗ್ ಅಲ್ಲಿ
ಕೌಂಟ್ ಮಾಡಕ್ಕೆ ಹೇಳಿ. 20
ಇನ್ನೊಂದು ಇಲ್ಲಿ
ಈಗ ಹೇಳಿ, ಹೇಳಿ, ಹೇಳಿ. 2 ನಿಮಿಷ, 2 ನಿಮಿಷ, 2 ನಿಮಿಷ, 2 ನಿಮಿಷ, ಏ, 2 ನಿಮಿಷ ಜಗಲ್, 2 ನಿಮಿಷ ಜಗಲ್. ಈಗ 2 ನಿಮಿಷ ನೀವೇನು ಅಲಿಗೇಷನ್ ಮಾಡ್ತಾ ಇದ್ದೀರಿ?
ಕಟ್ ಔಟ್ ಮಾಡೋಣ.
ಯಾಕೆಂದ್ರೆ
ಕಟ್ ಔಟ್ ಮಾಡಿ, ವಿಡಿಯೋ ಜಾಸ್ತಿ ಆಯ್ತದೆ.
ಕೊಡಕ್ಕಾಗಲ್ಲ, ಬಿಡತ್ತಾರೆ.
ಕಟ್ ಮಾಡ್ಬಿಟ್ಟು ಮಾಡಪ್ಪ.
ಭ್ರಷ್ಟ ಅಧ್ಯಕ್ಷನಿಗೆ, ಭ್ರಷ್ಟ ಅಧ್ಯಕ್ಷನಿಗೆ, ಲೂಟಿಕೋರ ಅಧ್ಯಕ್ಷನಿಗೆ, ಲೂಟಿಕೋರ ಅಧ್ಯಕ್ಷನಿಗೆ, ಲೂಟಿಕೋರ ಅಧ್ಯಕ್ಷನಿಗೆ ಅನ್ಯಾಯ, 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 ಅನ್ಯಾಯ.
ಅಯ್ಯೋ ಅನ್ಯಾಯ,
ಲೂಟಿಕೋರ ಅಧ್ಯಕ್ಷನಿಗೆ
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ.
ಈ ಕೂಡಲೇ ರಾಜೀನಾಮೆ ಕೊಡಬೇಕು.
ಧಿಕ್ಕಾರ, ಧಿಕ್ಕಾರ. ರಾಜೀನಾಮೆ ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ರಾಜೀನಾಮೆ ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ಭ್ರಷ್ಟ ಅಧ್ಯಕ್ಷನಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅಲಿಬಾಬಾ 40 ಜನ ಕಳ್ಳರಿಗೆ ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ,
75,000 ಲೂಟಿ ಹೊಡೆದ ಲೂಟಿಕೋರರಿಗೆ ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ನೌಕರರ ತೊಟ್ರ ಹಾಳು ಮಾಡ್ತಾರೋ ಅಧ್ಯಕ್ಷನಿಗೆ.
ಧಿಕ್ಕಾರ, ಧಿಕ್ಕಾರ.